ಹಲೋ.
ಲೆಕ್ಕ ಐತಿ.
ಧನುಷ್ಕೋಟಿ ನೋಡಾಕ್ ಹೊಂಟೇವ್ ನೋಡ್ರಿ. ಅಂದ್ರ ಶ್ರೀಲಂಕಾದ ಕಡೆ ಬಾಜು ಲಾಸ್ಟ್ ಭಾರತದ ಬೌಂಡ್ರಿ.
ಸಮುದ್ರ ಬ್ಯಾಕ್ ವಾಟರ್, ಸಮುದ್ರದ ಕಡೆಯ ನೀರು. ಯಪ್ಪ, ಹಾ.
ನೋಡೋದ್ ಹೆಂಗ್ ಚಿಮ್ಮತೈತಿ.
ನೋಡ್ದು.
ನೋಡೋದ್ರ ಆಕಾರ ನೋಡ್ರವ್ವ, ನೋಡೋದ.
ಇಲ್ಲಿ ಸಿಕ್ಕಿತ್ತ
ರೀ.
ಆ ಗಿಡಗಳ್ದಾಗ ಚಿಮ್ಮತೈತಿ ನೋಡ್ದು.
ಈ ಕಡೆ ಬರಂಗಿಲ್ಲ, ಜನ ಇರ್ತಾರಲ್ಲ, ಅದಕ್ಕೆ ಈ ಕಡೆ ಬರೋದಿಲ್ಲ, ಆ ಕಡೆ ಇರ್ತಾವ.
ಇಲ್ಲೇ ನೋಡ್ದ, ಇದ ಡೇಂಜರ್ ಇದ. ಮನುಷ್ಯ ತೇಜ್ ಹೋಗ್ತೈತಿ.
ಧನುಷ್ಕೋಟಿ
ಏನಿದು ದಾರಿ?
ಗಾಳಿ ಬಾಳ ಗುಡ್ದಾಗ್ತದ ಚಿಮ್ಮ.
ನೋಡಾಕ್ ಹೊಂಟೇವ್ರಿ. ಧನುಷ್ಕೋಟಿಗೆ ಹೋಗುವ ದಾರಿ. ಇಲ್ಲಿ ಹಿಂಗ ಅನ್ಸಾತತ್ರಿ. ಅಲ್ಲಿ ಆಟೋದಾಗ ಹೊಂಟಿದೆವು. ನಮ್ಮಷ್ಟು ಎತ್ತೆತ್ರ ತೆರಿ ಎಲ್ಲ ಬರಾಕತ್ತಾವ. ಆ ನೀರೇನ್ ಚಿಮಾತೈತಲ್ಲ, ಎಲ್ಲ ಬಂದ್ ಚಿಡಿಯಾತಾವ. ಕೈ ಕಾಲೆಲ್ಲ ಉಪ್ಪುಪ್ಪಾಗಿದ್ವು ಶ್ರೀಲಂಕಾ. ದೊಡ್ಡ ತೆರಿ ಬರಾಕತ್ತಾವ, ಹೆಂಗ್ ಮಡ್ಸಾತಾವ.
ವ್ಯವಸ್ಥೆ ಇದ್ರೆ ಟಿವಿ ಒಳಗೆ ಹಾಕೊಂಡು ನೋಡ್ರಿ, ಚಂದ ಕಾಣಿಸ್ತದೆ. ನೋಡ್ರಿ, ಎತ್ತರಕ್ಕೆ ಎತ್ತರಕ್ಕೆ ತಿರಿ ಬರಾಕತ್ತಾವ.
ಆ ಧರ್ಮಸ್ಥಳಕ್ ಹೋಗುದ್ನ್ಯಾಗು ಹಿಂಗ ಐತ್ ನೋಡ್, ರೋಡ್ನ್ಯಾಗ ಐತ ಸಮುದ್ರ.
ಆಟೋದವ್ರು ಸ್ವಲ್ಪ ನಿಲ್ಸಂದ್ರ ನಿಲ್ಲಿಸ್ಲಿಲ್ಲ. ಬಂದಷ್ಟು ವಿಡಿಯೋ ಮಾಡಿದೆವು, ಎಲ್ಲರೂ ನೋಡ್ರಿ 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 ಹೆಂಗೆ ಮಿಂಚಾತೈತಿ, ಹೆಂಗೆ ಎತ್ತರಕ್ಕೆ ಬರತೈತಿ. ಅದೆಲ್ಲ ಹಾರಿ ಆಟೋ ಎಲ್ಲ ಉಪ್ಪು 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 ಆಗಿತ್ತು. ಉಸುಕ್ ಬಿದ್ದತನೋ ಆಟೋದ ಮೇಲೆ ಅನ್ಬೇಕು, ಹಂಗೆ ಉಪ್ಪಿನ ಬುರ್ಗ ಬಿದ್ದಿತ್ತು. ನಾವು ಹಂಗೆ ಹೋಗ್ತಾದೇವು ಹೋಗ್ತಾದೇವು ಹೋಗ್ತಾದೇವು.
ಅಮಾಶಿ ಹುಣ್ಣಿಮೆ ಐತೆಲ್ಲ, ಅವ್ ಜೋರ್ ಬರ್ತಾವ.
ಆಚೆ ಕಡೆನೂ ಸಮುದ್ರ, ಈಚೆ ಕಡೆನೂ ಸಮುದ್ರನ,
ಯಾಕ
ಹಡಗ್ಗಳೆಲ್ಲ ಮುಳುಗ ಬಿಡ್ತಾವ.
ನಟ್ ನಡುವ ಹೊಂಟಿದ್ದೆವು. ಪರಮಾತ್ಮನ ಲೀಲಾ ಅಂದ್ರೆ ಎಷ್ಟು
ಏನ್ ಕಾರಣ?
ಹಡಗುಗಳು ಮುಳುಗ್ತಾವ ಅಮಾಶಿ ಹುಣ್ಣಿಮೆ.
ಅದಷ್ಟು ದಾರಿ ಬಿಟ್ಟು ಸಮುದ್ರ ಆಚಿಕ ಈಚಿಕ ಎಲ್ಲ ಐತಿ ನೋಡ್ರಿ, ಹೆಂಗೆ ದೊಡ್ಡ ತೆರಿಗಳು.
ಉಪ್ಪು ಏನು ಮಣ್ಣಿದ.
ಅಲ್ಲಿ ಮಟ್ಟ ಅಷ್ಟ ಲಾಸ್ಟ್ ಸಮುದ್ರ ರಾಜ ಇಲ್ಲಿ ಬರೋದೇ ಇಲ್ಲ.
ಏ ಚಿಕ್ಕಿ ಸಿಕ್ಕಿದ ಚಾನ್ಸ್ ಹೋಗ್ರಿ.
ಇದು ಈ ಸೈಡ್, ಇದು ಈ ಸೈಡ್. ಇದು
ಬಂದಾಗ ನಿಂತಿರ್ತೇವಲ್ಲ, ಮತ್ತ ಹೊಳ್ಳಿ ಹೋಗ್ತೈತ್ಲ ನೀರ್, ಅವಾಗ ಜಕ್ಕೊಂಡ್ ಹೋಗ್ಬಿಡ್ತೈತ.
ಧನುಷ್ ಕೋಟಿಗೆ ಹೋಗುವಾಗ ಇದು ಬಲಗಡೆ ಆಕತಿ, ಸೈಲೆಂಟ್ ಇದ್ದಿದ್ದ ಎಡಗಡೆ ಆಕತಿ.
ಹೊಳ್ಳಿ ಹೋಗುವಾಗ ಗಟ್ಟಿ ಹಿಡ್ಕೋಬೇಕ ಕಾಲ.
ಧನುಷ್ ಕೋಟಿಯಿಂದ ವಾಪಸ್ ಬರುವಾಗ ಈಗೇನು ಕಾಣಿಸತೈತಿಲ್ಲ, ಇದು ಎಡಗಡೆ ಆಕತಿ, ಸೈಲೆಂಟ್ ಇದ್ದ ನೀರ ಬಲಗಡೆ ಆಕತಿ.
ಹಾಳಲ್ಲಿ
ನೋಡ್ರಿ ಹೆಂಗೆ ಎದ್ದೆದ್ದು ಬೀಳತ್ತಾವ ತೆರಿ. ಇದು ಎಡಗಡೆ ಇದ್ದಿದ್ದು ಹೊಂಟಿನ ವಿಡಿಯೋ. ಹೊಂಟಾಗ ಹಡಗ್ನಾಗೆಲ್ಲ ಇಲ್ಲಿ ಆರಾಮ ಹೋಗ್ಬೋದು. ಲೆಫ್ಟ್ ಸೈಡ್
ಅಲ್ಲಿ ನೋಡು.
ನೋಡ್ರಿ, ಲೆಫ್ಟ್ ಸೈಡ್ ಇದು ನೋಡ್ರಿ, ನಾವು ಹೋಗೋ ರೋಡ್ ತೋರಿಸ್ತಾರ ಈಗ. ನೋಡ್ರಿ ಹೆಂಗೈತಿ ನೀರು, ಅಷ್ಟಷ್ಟ ನೀರು ಹರಿತೈತಿ. ಈ ದಾರಿ ನಮಗ್ ನೋಡಾಕ್ ಬಿಟ್ಟು ಕೊಟ್ಟಿಲ್ಲ ದೇವ್ರು.
ಏ ಇಲ್ಲಿ ನೋಡ್ಲದ, ದೋನ್ಗಳು ಹೋಗತ್ತ ನೋಡ್.
ನೋಡ್ರಿ ಎಷ್ಟು ದೊಡ್ಡ ತೆರಿ ಬರತ್ತಾವ.
ವಾ, ನೀರು ಸುಜಾತ ನೋಡಲೆ ಅಪ್ಪಿ.
ಸಮುದ್ರ ಹಂಗ ತುಳುಕಾಕತೈತಿ ನೋಡ್ರಿ, ಅದು ಹೆಂಗ್ ಸುಳಿ ಸುತ್ತಾತೈತಿ
ಅದನ್ನ ನೋಡ್ರಿ ಅವ್ವ, ಆಮೇಲೆ ಎಲ್ಲಿ ಬರ್ತೇವ್ ನಾವ್ ನೋಡಾಕ.
ನೋಡಾಕ ಖುಷಿ.
ಅವಾರಿ
ಆದ್ರ ಅಲ್ಲಿ ಹೋದಿಂದ ದೇವ್ರ ಲೀಲಾ ಏನು ಅನ್ನುವಂಥದ್ದು ತಿಳಿತೈತಿ.
ಅವಾರಿ, ವಾ, ಏನ್ ನೀರುದು?
ಇದಿಷ್ಟು ದಾರಿ ನಡಕ್ ಬಿಟ್ಟ ಆಚೆ ಕಡೆನೂ ಸಮುದ್ರ, ಈಚೆ
ಒಂದ್ ನಿಮಿಷ ಅನ್ನಕ್ ಹೋಗಿ ಸೆಕೆಂಡ್ ಅಂದ್ ತಪ್ಪ.
ಕಲ್ಲುಗಳೆಲ್ಲ
ಕಡೆನೂ ಸಮುದ್ರ.
ನೀರ್ ಸಿಡಾತವಲ್ಲ.
ಹೆಂಗ ಇರ್ಬೇಕದು ದಾರಿ ಅಂತ ನೆನೆಸ್ಕೊಳಕ್ ಸಹಿತ ತಿಳಿಯೋ ಮಾತಲ್ಲ.
ಇದು ಬಿಟ್ರೆ ಏನ ಇದು ನೀರ ಮಾಡ್ಕೊಂಡ್ ಬಿಡ್ತೈತಿ ಇದು.
ಎಲ್ಲ ದೇವ್ರ ಲೀಲಾ.
ಇಲ್ಲಿ ನೋಡ್ತದ, ಈ ಕಡೆ ನೀರ್, ಈ ಕಡೆ ನೀರ್.
ಅಲ್ಲಿ ಹೋದಾಗ ಅದನ್ನು ನೋಡಿದಾಗ ನೆನಪಾಕತಿ ಶ್ರೀರಾಮಚಂದ್ರನ ಲೀಲಾ, ಶ್ರೀ
ನೋಡ್ರಿ ಅವ್ರ ನೀರ್.
ಎರಡು ಕಣ್ಣು ಸಾಲ್ವಲ್ತ ನೋಡಾಕ.
ಪರಮೇಶ್ವರನ ಲೀಲಾ, ರಾಮಲಿಂಗೇಶ್ವರ ಲೀಲಾ ಅಂತ. ಇದು ಲೆಫ್ಟ್ ಸೈಡ್
ಇಲ್ಲಿ ನೋಡದ.
ನೋಡಿ, ಸೈಲೆಂಟ್ ನೋಡ್ರಿ, ತೆರಿ ನೋಡ್ರಿ,
ಬಾಯಾಗ ಹೊಂಟಾವು.
ನೋಡ್ದೆ.
ತೆರಿ ನೋಡ್ರಿ ಹೆಂಗ್ ಬರ. ರೈಟ್ ಸೈಡ್ ನೋಡ್ರಿ, ನೋಡ್ರಿ ಹೆಂಗ್ ಚಿಮ್ಮಾತಾವ ನೀರ್ ನೋಡ್ರಿ.
ಅವಾರಿ, ಯಾ ನಮೂನಿ ರೀ ಅವರಿ ನೀರು.
ಅವೆಲ್ಲ ಹಾರಿ ಬರಾಕತ್ತಿದ್ದು ನಮ್ಮ ಮ್ಯಾಲೆಲ್ಲ.
ಅಣ್ಣ, ಸ್ಟಾಪ್ ಕರೋ 2 ಮಿನಿಟ್ಸ್.
ಕೈಯೆಲ್ಲ ಉಪ್ಪು ಉಪ್ಪು ಉಸುಕು ಹತ್ಕೊಂಡೈತಿ ಅನ್ನೋ ಥರ ಹತ್ತಿತ್ತು ಕೈಗೆ ಕಾಲಿಗೆ ಮುಖಕ್ಕೆಲ್ಲ.
ಸ್ವಲ್ಪ ನಿಲ್ಲಿಸ್ರಿ ಎಲ್ಲಾರ. ಆ ದೇವ್ರ ಗುಡಿನ.
ನೋಡ್ರಿ ಹೆಂಗೈತಿ ನೀರ್ದು, ನೆಲಿಲ್ಲದ ನೀರು, ಭಗವಂತನ ಲೀಲಾ ನೋಡ್ರಿ. ನೋಡ್ರ ಬಂದೀವಿ ತನುಷ್ ಕೋಟಿಗೆ.
ಏನ್ ನೀರ್ರಿ, ದುಮ್ಕಾಕ ತುಂಬುದು ಶ್ರೀಲಂಕಾ.
ಅವರೆಲ್ಲ ಅಲ್ಲಿ ಕುಂತಾರ ಕರೆ ಕುಂಡ್ರಬಾರ್ದು ಪಾಪ.
ಇಲ್ಲಿಂದ 18 ಕಿಲೋಮೀಟರ್.
ಅವ್ರ ಆಸೆ ಕುಂತಾರ ಕರೆ, ಅದರದ ಡೇಂಜರ್ ಹಿಂಬಗೆ ಇರ್ಬೇಕು.
ನೀರೆಲ್ಲ ಸಿಡಿಯತ್ತಾವ. ಆತ ಜಳಕ ಹಸ ಆದೇವ್.
ಹೋಗಿರ್ತೇವೆ ಎಷ್ಟಕ್ಕಲ್ಲ ಅಷ್ಟು ಕೆಲಸ ಮಾಡ್ಕೊಂಡು ಸೇಫಾಗಿ ಎಲ್ಲಿಂದ ಹೋಗಿರ್ತೇವಲ್ಲ ಅಲ್ಲಿಗೆ ಬಂದು ಸೇಫಾಗಿ ತಲುಪಬೇಕು.
ಬಾವ್ರಿ ನೀರು ಬಾ. ನಡ್ರಿ ನೀವು ನಡ್ರಿ.
ಅಲ್ಲಿ ಹೋಗಿ ದೇವ್ರ ಲೀಲಾ ನೋಡಕ್ಕೆ ಹೋಗಿರ್ತೇವೆ.
ಕರ್ನಾ ದೇಶ್
ಹಾಗೆಲ್ಲ ಅತಿ ಖುಷಿ ಮಾಡಕ್ಕೆ ಹೋಗ್ಬಾರ್ದು. ನೋಡ್ರಿ ಇಲ್ದ ಚಿಮ್ಮಾತೈತಿ ನೀರು, ಆದ್ರೆ ಅಷ್ಟು ತುದಿಗೆ ಹೋಗಬಾರ್ದು.
ಭಾರತದ ಬಾರ್ಡರ್, ನೆಕ್ಸ್ಟ್ ಶ್ರೀಲಂಕಾ.
ದೇವ್ರ ಲೀಲಾ
ಪಟ್ನ ವಿಡಿಯೋ ಕಾಲಿಂಗ್ ಮಾಡೋಣ ಸುಪ್ರಿಗೆ, ನೆಟ್ವರ್ಕ್ ಬರವಲ್ದು.
ನೋಡ್ರಿ ಸೆಳು ಎಷ್ಟೈತಿ ಸಮುದ್ರ ಮಹಾಸಾಗರ.
ಅವರಿ ಏನ್ ಕತ್ತೀರಿ ಅವರಿ ಇದ್ರಾಗ ಹೋಗಿ ಸೀತಾನ್ ತೊಗೊಂಡ್ ಬಂದಾರ ಪಾಪ.
ಟಿವ್ಯಾಗ ನೋಡ್ಬೋದು, ಅಲ್ಲಿ ನೋಡಿರ ಇನ್ನ ಸಮುದ್ರದ ಲೀಲಾ ಏನಂತ ಹೇಳ್ತಾರೆ.
ರಾಮನ್ ಹಣೆ ಬರನ ಹಣೆ ಬರ ಪಾಪ. ಈ ನಮನೆ ದುಮ್ಕುದ್ರಾಗ ಹೆಂಗ್ ಕಲ್ಲು ಒಗದಿರ್ಬೇಕು, ಹೆಂಗ್ ಕಟ್ಟಿರ್ಬೇಕು
ಹಾರ್ಬರ್ ಏನಂತ. ಇಲ್ಲಿಂದ ಸೀದಾ ಹೋದ್ರ ಶ್ರೀಲಂಕಾ 18 ಕಿಲೋಮೀಟ್ರ್. ಹೋಗಾಕ ಆದವ್ರು ಹೋಗಿ ಬರ್ರಿ, ಹೋಗಾಕ ಆಗದವ್ರು ಇಲ್ಲೇ ನೋಡ್ರಿ ಚಂದಾಗಿ. ಎಷ್ಟು ದುಮ್ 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 ತುಳ್ಕಾಕತ್ತಿ ನೀರು ನೋಡ್ರಿ.
ನೋಡ್ರಿ. ಎಷ್ಟೊಂದ್ ಬಡವ ಐತ್ ಐತ್ ನೋಡ್ರಿ
ನೋಡ್ರಿ ನೀರು ತೆರಿ ನೋಡ್ರಿ,
ನೋಡ್ರಿ ಅಲ್ಲಿ ಹೆಂಗ್ ಐತ್ ನೀರ್. ಅಲ್ಲಿ ಹತ್ತಿರ ನಿಂದ್ರ ಮಂದಿ.
ಎಲ್ಲರೂ ನೋಡಾಕತ್ತಾರ.